ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಾಳೆ ನಡೆಯುವಂಥ ಮಕ್ಕಳ ದಿನಾಚರಣೆಗೆ ಇಂದು ನಾವು ಪೋಷಕರನ್ನು ಕರೆಯುವ ಸಲುವಾಗಿ ಶಾಲೆಯನ್ನು ತಳಿರು ತೋರಣಗಳಿಂದ ಶೃಂಗರಿಸಲಾಗುತ್ತಿದೆ. ಅದು ನಮ್ಮ ಶಾಲೆಯ ಅಂಗಳದಲ್ಲಿ ಬೆಳೆದಂಥ ಒಂದು ಎಲೆಗಳನ್ನು ಬಳಸಿಕೊಂಡು ನಮ್ಮ ಎಂಟನೇ ತರಗತಿಯ ವಿದ್ಯಾರ್ಥಿನಿಯರು ತೋರಣವನ್ನು ಬಹಳ ಸುಂದರವಾಗಿ ಕಟ್ಟುತ್ತಿದ್ದಾರೆ. ಅದಕ್ಕೆ ರಾಜೇಶ್ವರಿ ಮೇಡಮ್, ಚಂದ್ರಕಲಾ ಮೇಡಮ್ ಇಬ್ಬರು ಮಕ್ಕಳಿಗೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಅದೇ ರೀತಿ ಮುಖ್ಯ ಗುರುಗಳಾದ ಕಿಟ್ಟಪ್ಪ ರೆಡ್ಡಿ ಸರ್ ಅವರು ಬಂದು ವೀಕ್ಷಣೆ ಮಾಡಿ.
ಎಲ್ಲ ತರಗತಿ ಬಾಗಿಲುಗಳಿಗೂ, ಗೇಟ್ ಬಾಗಿಲಿಗೆ ತುಂಬ ಸುಂದರವಾಗಿ ಮಕ್ಕಳು ತೋರಣವನ್ನು ಮಾಡಿ ಕಟ್ಟಿದ್ದಾರೆ. ಇದು ಎಲ್ಲವೂ ತಮಗೂ ಕೂಡ ಇಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಎಂಟು, ಒಂಬತ್ತು, ಹತ್ತನೇ ತರಗತಿ ಪೋಷಕರು ನಾಳೆ ತಪ್ಪದೇ ಶಾಲೆಗೆ ಬಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಮಕ್ಕಳ ಒಂದು ಕಲಿಕಾ ಮಟ್ಟವನ್ನು ಪರೀಕ್ಷಿಸಿ ಸಲಹೆ ಸೂಚನೆಗಳನ್ನು ಕೊಟ್ಟು ಮಕ್ಕಳು ಉತ್ತಮ ರೀತಿ ಫಲಿತಾಂಶ ಬರಲು ತಾವು ಕೂಡ ಕಾರಣರಾಗ್ತೀರಿ. ಅದಕ್ಕಾಗಿ ತಪ್ಪದೇ ಏನೇ ಕೆಲಸ ಇದ್ದರೂ ಬಿಟ್ಟು ನಾಳೆ ಒಂದಿನ ನಿಮ್ಮ ಮಕ್ಕಳಿಗಾಗಿ ಸಮಯವನ್ನು ಮೀಸಲಿಡಲು ಈ ಮೂಲಕ ಮತ್ತೊಮ್ಮೆ ನಾನು ಶಾಲಾ ಮುಖ್ಯ ಗುರುಗಳ ಪರವಾಗಿ, ಎಲ್ಲ ತರಗತಿ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ನಾನು ಕೇಳಿಕೊಳ್ಳುತ್ತೇನೆ. ತಪ್ಪದೇ ತಾವು ಈ ಒಂದು ಸುಂದರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಉತ್ತಮವಾದಂಥ ಒಂದು ಯಶಸ್ವಿಗೆ ಕಾರಣರಾಗಿರಿ. ಏಕೆಂದರೆ ಮಕ್ಕಳು, ಶಿಕ್ಷಕರು, ಪೋಷಕರು ಎಲ್ಲರೂ ಒಟ್ಟಾಗಿ ಶ್ರಮಿಸಿದ್ದೇ ಆದರೆ ಮಕ್ಕಳ ಗುಣಮಟ್ಟ ಉತ್ತಮದಲ್ಲಿ ಆಗುತ್ತದೆ. ಧನ್ಯವಾದಗಳು. ಕಾಮೆಂಟ್ ಬರೆಯಿರಿ.